ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, TATA indigo ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹೌದು ಸರ್, ಹೌದು.
ಮಾಡಲ್ ಎಷ್ಟು?
2006 ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಮೂರನೇ ಓನರು, ನಾನು ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ. FC ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಒಂದು ಕಟ್ಕೊಡ್ಬೇಕಷ್ಟೇ.
ಅದು ಕಟ್ಕೊಡ್ತೀರಾ?
ಹ್ಞೂ.
ಕಟ್ಕೊಡಿ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, ಚೇತನ್ ಅಂತ.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಆಯ್ತಣ್ಣ, ಹೆಚ್ಚು ಒಂದು 87 ದಂಡ ಇದೆ.
ಹ್ಞೂ ಹ್ಞೂ ಟೈರ್ ಕಂಡೀಷನ್?
ಒಂದು 50% ಇದೆ ಅಲ್ಲ, ಐದು 50% ಇದೆ.
50% ಇದಾವೆ.
ಹ್ಞೂ, ಐದು.
ಇದು ಫೀಚರ್ಸ್ ಏನೇನು ಗಾಡಿ ಒಳಗಡೆ?
ಮಾಮೂಲಿ ಅಣ್ಣ, ಸೆಂಟ್ರಲ್ ಲಾಕು. ಹ್ಞೂ, ಫೋರ್ ವಿಂಡೋ, ಫೋರ್ ಸ್ಟೀರಿಂಗು.
ಹಾಂ, ಸೆಂಟ್ರಲ್ ಪೋರ್ಷನ್, ಫೋರ್ ವಿಂಡೋ.
ಹೌದಣ್ಣ, ಸೆಂಟ್ರಲ್ ಲಾಕು.
ಎಷ್ಟು ಕೊಡ್ತಾರೆ ಸರ್ ಮೈಲೇಜ್ ಗಾಡಿ?
ಅಣ್ಣ, 20 ಬರುತ್ತೆ ಅಣ್ಣ.
20?
ಹೌದಣ್ಣ, ಕೊಳ್ಳೇಗಾಲದ ನಮ್ಮ ಗಾಡಿ.
ಹಾಂ ಹಾಂ ಹಾಂ
ಹ್ಞೂ, 20 ಬರುತ್ತೆ ಗಾಡಿ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಅಣ್ಣ, ಏನಿಲ್ಲ, ಒಂಚೂರು ಲೈಟ್ ಆಗಿ ಲೆಫ್ಟ್ ರೈಟ್ ಸೈಡ್ ಒಂಚೂರು ಸ್ಕ್ರಾಚಸ್ ಆಗೈತೆ ಅಷ್ಟೇ. ಡೆಂಟು ಗಿಂಟು ಏನಿಲ್ಲ.
ಅದು ಬಿಟ್ಟರೆ ಏನಿಲ್ಲ. ಇದರೈತೆ ಲೊಕೇಶನ್ ಗಾಡಿ?
ಅಣ್ಣ, ಇದು ಕೊಳ್ಳೇಗಾಲ.
ಕೊಳ್ಳೇಗಾಲ?
ಹ್ಞೂ.
ಕೊಳ್ಳೇಗಾಲ ಲೋಕಲ?
ಹೌದೌದು.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
1.5 ಹೇಳ್ತೀನಿ.
ಹ್ಞೂ ಹ್ಞೂ
ಹ್ಞೂ, ನಾನು ತಗೊಂಡು ಈಗ 6 ತಿಂಗಳಾಯ್ತು. ನಾನು ಯಾವ್ದಾರು ಒಂದು ಸ್ವಿಫ್ಟ್ ನೋಡೋಣ ಅಂತಿದ್ದೀನಿ. ಹ್ಞೂ, ಮನೆಯವರು ಸ್ವಲ್ಪ ಚೆನ್ನಾಗಿರೋದನ್ನೇ ತಗೊಳ್ಳೋಣ, ಹಾಗೆ ಮಾಡ್ಲ ಗಾಡಿ ತಗೊಳ್ಳೋಣ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದಕ್ಕೆ ಸ್ವಿಫ್ಟು ಅಥವಾ ಹುಂಡೈ ಕ್ರೆಟಾ ನೋಡ್ತಾ ಇದ್ದೀನಿ.
1 ಎಕರೆ 1.5 ಹೇಳ್ತಿದ್ದೀರಾ?
ಹ್ಞೂ, 1.5 ಹೇಳ್ತೀನಿ. ನಾನು 1.30 ತಗೊಂಡಿರೋದು.
ಹ್ಞೂ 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 ಇದು ಫೈನಲ್?
ಹ್ಞೂ. 4-5 ತಿಂಗಳಾಯ್ತು. ಒಂದು ಅದೇ ಅಣ್ಣ, ಒಂದು ಬಂದರೆ ಫೈನಲ್ ಬಿಟ್ಕೊಟ್ಬಿಡ್ತೀನಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಞೂ, ಒಂದು ಬಂದರೆ ಇನ್ಶೂರೆನ್ಸ್ ಕಟ್ಕೊಡ್ತೀನಿ ನಾನು, ಹಾಗೆ ಕೊಡಲ್ಲ.
ಹಾಂ ಹಾಂ ಹೌದಾ?
ಹಾಂ, ಇನ್ಶೂರೆನ್ಸ್ ಗಾಡಿ ಏನಿದೆ ಅದು ಕ್ಲಿಯರ್ ಮಾಡಿ ಕೊಡ್ತೀನಿ ಅವ್ರಿಗೆ.
ಹಾಂ ಹಾಂ
CC ತೆಗೆದು ಕೊಡ್ತೀನಿ.
ಓಕೆ, ಕಳ್ಸ್ಕೊಡ್ತೀವಣ್ಣ.
ಹೌದಣ್ಣ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಸರಿ ಅಣ್ಣ.
Thank you.
Okay ಅಣ್ಣ.